ದೇಶಾದ್ಯಂತ ನಡೆಯುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮೈಸೂರಿನ ಚಾಮುಂಡಿಪುರಂನಲ್ಲಿ ಜನಜಾಗೃತಿ ಮೂಡಿಸುವಲ್ಲಿ ಯಶಸ್ವಿಯಾಯಿತು. ಎಲ್ಇಡಿ ಪರದೆಯಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಮಾಹಿತಿ ಪ್ರಸಾರ ಮಾಡುವ ಜೊತೆಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಪ್ರಮುಖರು ಯೋಜನೆಗಳ ಕುರಿತು ಮಾಹಿತಿ ನೀಡಿದರು.
ಈಗ ಕೇಂದ್ರ
ದೂರದರ್ಶನದೊಂದಿಗೆ ಫಲಾನುಭವಿ ಪದ್ಮ ಬೀದಿ ಬದಿ ವ್ಯಾಪಾರ ಮಾಡುತ್ತಿದ್ದು, ಕೇಂದ್ರ ಸರ್ಕಾರದ ಸಾಲ ಸೌಲಭ್ಯದಿಂದ ಹೆಚ್ಚಿನ ಆದಾಯ ಗಳಿಸಲು ಸಾಧ್ಯವಾಗಿದೆ ಎಂದರು.
ಸರ್ಕಾರನೂ ಇದೆ, ಕಡಿಮೆ ಬಡ್ಡಿನೂ ಇದೆ ಸರ್, ಅನುಕೂಲ ಆಗಿದೆ ಸರ್. ಮುಂದೇನು ಅನುಕೂಲ ಮಾಡಿ ಪಡ್ಕೋಬೇಕು ಅಂತಲೇ ನಾವು ಮಾವಿ ರಾಮ್ ಪ್ರಸಾದ್ ಅವ್ರ ಹತ್ರ ಅವ್ರು ಕರೆದು ಮೀಟಿಂಗೆಲ್ಲ ನಾವು ಏನು ಸವಲತ್ತು ಇದೆ ಗೌರ್ಮೆಂಟಿಂದ ಅದನ್ನು ಕೇಳ್ಕೊಳ್ಳೋದಕ್ಕೆ ನಾವು ಬರ್ತಾಯಿದ್ದೀವಿ ಸರ್.
ಸಾವಿರ ರೂಪಾಯಿ ಅವರಿಗೆ ಬಂಡವಾಳ
ಸ್ಥಳೀಯರಾದ ಮಾ ವಿ ರಾಮಪ್ರಸಾದ್, ಕಳೆದ ಒಂಬತ್ತು ವರ್ಷಗಳಿಂದಲೂ ಪ್ರಧಾನಿ narendra modi ಬಡವರು ಹಾಗೂ ದುರ್ಬಲರಿಗಾಗಿ ನಾನಾ ಯೋಜನೆಗಳನ್ನು ರೂಪಿಸಿದ್ದು, ಜನಜೀವನ ಮಟ್ಟ ಸುಧಾರಿಸಿದೆ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಮತ್ತಷ್ಟು ಸೌಲಭ್ಯಗಳನ್ನು ತಲುಪಿಸುತ್ತಿದೆ ಎಂದರು.
ತಗೊಳ್ಳೋ ತಗೊಂಡಿರುವಂಥವ್ರು ಇದ್ದಾರೆ. ಈ ರೀತಿಯಲ್ಲಿ ತುಂಬ ಅನುಕೂಲ ಆಗ್ತಾದೆ. ಈ ಯಾತ್ರೆ ಮಾಡಿರುವಂಥದ್ದು ಇಡೀ ದೇಶದಲ್ಲಿ ಒಂದು ಹೊಸ ಸಂಚಲನವನ್ನು ಮೂಡಿಸ್ತಾ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಬಡವ ಮಕ್ಕಳಿಗೆ, ಬಡವರಿಗೆ
ಕೆನರಾ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ರವೀಶ್, ಕಡಿಮೆ ಪ್ರಮಾಣದ ಕಂತು ಪಾವತಿಯಿಂದ ಹೆಚ್ಚು ಮೊತ್ತದ ವಿಮೆ ಪಡೆಯಲು ಅವಕಾಶವಿದೆ. ಬಹಳಷ್ಟು ಮಂದಿಗೆ ಇದರ ಮಾಹಿತಿ ಇಲ್ಲ. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಅಂತಹ ಮಾಹಿತಿಯನ್ನು ಒದಗಿಸುತ್ತಿದೆ ಎಂದರು.
ಸಣ್ಣ ಅಮೌಂಟಲ್ಲಿ ಅವ್ರಿಗೊಂದು ಒಳ್ಳೆ ಇನ್ಶೂರೆನ್ಸ್ ಸಿಗುವಂಥದ್ದು ಭಾರತ ಸರ್ಕಾರ ಮಾಡಿದೆ. ಅದನ್ನು ಅವೇರ್ನೆಸ್ ತುಂಬ ಜನಕ್ಕೆ ಗೊತ್ತಿಲ್ಲ. ಕೆಲವರು ಬ್ಯಾಂಕಿಗೆ ಬರೋದೇ ಇಲ್ಲ, ಕೆಲವರೆಲ್ಲ. ಅದಕ್ಕೋಸ್ಕರ ಈ ಒಂದು ವೇದಿಕೆಯಲ್ಲಿ ಅದನ್ನು ಅವ್ರು ತಲುಪಲಿ ಅಂತ ನಮ್ಮ ಉದ್ದೇಶ ಇದೆ.
ವಿಜಯಪುರ ಸೇರಿದಂತೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ವಿಜಯಪುರದ ಮುದ್ದೇಬಿಹಾಳ ತಾಲೂಕಿನ ಕಾಳಗಿ, ನಾಗಬೇನಾಳ, ಯರಝರಿ ಸೇರಿದಂತೆ ಹಲವು ಗ್ರಾಮಗಳಲ್ಲಿಂದು ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ಮಹಾಂತೇಶ ಕಾಳಗಿ ಮುದ್ರಾ ಯೋಜನೆಯಡಿ ಎರಡೂವರೆ ಲಕ್ಷ ರೂಪಾಯಿ ಸಾಲ ಪಡೆದಿದ್ದು ಸ್ವಯಂ ಉದ್ಯೋಗ ಕಲ್ಪಿಸಿಕೊಂಡಿದ್ದೇನೆ ಎಂದರು.
ಆಗುತ್ತೆ, ಸಿಗುತ್ತೆ ಸರ್ ಎಲ್ಲ.
ನಿಮ್ಮ ಹೆಸರು?
ನನ್ನ ಹೆಸರು ಮಹಾಂತೇಶ್.
ಪೂರ್ತಿ ಹೆಸರು?
ಮಹಾಂತೇಶ್ ಭೀಮರಾಯ್ ಕಾಳಗಿ.
ಓಕೆ.
ಗ್ಯಾಸಿನ
ಗ್ಯಾಸ್ ಏಜೆನ್ಸಿ ವಿತರಕ ದೀಪಕ್, ತಾಲೂಕಿನಲ್ಲಿ ಈಗಾಗಲೇ ಆರರಿಂದ ಎಂಟು ಸಾವಿರ ಮಂದಿಗೆ ಉಜ್ವಲ ಯೋಜನೆಯಡಿ ಉಚಿತ ಗ್ಯಾಸ್ ಸಂಪರ್ಕ ಒದಗಿಸಲಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತರಿಂದ ಮೂವತ್ತು ಜನದ ಇ ಕೆ ವೈ ಸಿ ಮಾಡಿದೇವಿ. ಇನ್ನೂ ಸಾಕಷ್ಟು ಜನ ಇದ್ದಾರೆ, ಅವ್ರದ್ದೆಲ್ಲ ಮಾಡಿಸ್ ಮಾಡಿಸ್ಕೊಂಡು ಇದನ್ನ ಮಾಡ್ತೇವ್ರಿ. ಎಲ್ಲ ಉಳಿದ ಎಲ್ಲ ಫಲಾನುಭವಿಗಳು ಇವತ್ತು ಆಗದೆ ಇದ್ದವ್ರದ್ದು ಆಫೀಸಿಗೆ ಬಂದು ಈ ಕೆ ವೈ ಸಿ ಮಾಡಿಸ್ಕೊಂಡು ಹೋಗ್ಬೇಕು.
ಆರೋಗ್ಯ ಕೇಂದ್ರದಲ್ಲಿ
ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿ ಸಂತೋಷ್ ನಾಗರಬೆಟ್ಟ ಆಯುಷ್ಮಾನ್ ಭಾರತ ಸೇರಿದಂತೆ ಜನೌಷಧಿ ಕೇಂದ್ರಗಳ ಅನುಕೂಲತೆಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆಸ್ಪತ್ರೆಗೆ ಕಳಿಸಿ ಅಲ್ಲಿ ಉಚಿತವಾಗಿ ಒಂದು ಶಸ್ತ್ರಚಿಕಿತ್ಸೆಯನ್ನು ಸಹ ಮಾಡಿಸಲಾಯಿತು. ಒಂದು ಈ ಒಂದು ಕಾಳಿ ಗ್ರಾಮದಲ್ಲಿ ಪ್ರತಿಯೊಬ್ಬರದು ಆಯುಷ್ಮಾನ್ ಕಾರ್ಡ್ಗಳನ್ನು ಉಚಿತವಾಗಿ ನಾವು ನೋಂದಣಿಯನ್ನು ಮಾಡಿ ಮಾಡಿಕೊಟ್ಟಿದ್ದೀವಿ.
ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿನ ಕೋಡ್ಕಣಿ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಸಾಂಕ್ರಾಮಿಕ ಹಾಗೂ ಜೀವನ ಶೈಲಿ ಆಧಾರಿತ ಆರೋಗ್ಯ ಸಮಸ್ಯೆಗಳ ಕುರಿತು ಅರಿವು ಮೂಡಿಸಲಾಯಿತು.
ಸ್ವಾವಲಂಬಿ ರಾಷ್ಟ್ರವನ್ನಾಗಿ ಮಾಡೋಣ.
ಹಾಸ್ಪಿಟಲ್ ಖರ್ಚು
ದೂರದರ್ಶನದೊಂದಿಗೆ ಫಲಾನುಭವಿ ಲಕ್ಷ್ಮೀ ನಾಯ್ಕ ತಮ್ಮ ಪತಿ ಅಪಘಾತಕ್ಕೆ ಒಳಗಾಗಿದ್ದು ಅವರಿಗೆ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಡಿ ಆರ್ಥಿಕ ಸಹಾಯ ದೊರೆತಿದೆ ಎಂದು ತಿಳಿಸಿದರು.
ಒಂದು ಲಕ್ಷ ರೂಪಾಯಿ ಹಣ ಬಂತು. ಅದರಿಂದ ನಮಗೆ ತುಂಬಾ ಸಹಾಯವಾಯಿತು. ಯೋಜನೆಯಿಂದ ತುಂಬಾ ಅನುಕೂಲಗಳಿದೆ. ಎಲ್ಲರೂ ಈ ಕಾ ಇದನ್ನು ಮಾಡಿಸಿದರೆ ಎಲ್ಲರಿಗೂ ಸಹಾಯ ಆಗ್ತದೆ ಅನಾನುಕೂಲ ಸಂದರ್ಭದಲ್ಲಿ.
ಹಪ್ಪಳ
ಸರಸ್ವತಿ ನಾಯಕ ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದುಕೊಂಡು ಸ್ವ ಉದ್ಯೋಗ ಆರಂಭಿಸಿದ್ದೇನೆ, ಇದರಿಂದ ಕುಟುಂಬ ನಿರ್ವಹಣೆ ಸುಲಭವಾಗಿದೆ ಎಂದು ತಿಳಿಸಿದರು.
ಮಹಿಳೆಯರು ಸ್ವಾವಲಂಬಿಗಳಾಗಿ ದುಡಿಯುತ್ತಿದ್ದಾರೆ. ಇನ್ನು ಮುಂದೆ ಕೂಡ ಅವರು ಸ್ವ ಉದ್ಯೋಗಿಗಳಾಗಿ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಒಕ್ಕೂಟವನ್ನು ಬೆಳೆಯುವಂತೆ ಮಾಡುತ್ತೇವೆ.